ಕನಿಷ್ಠ ವೇತನಕ್ಕಾಗಿ ಈಗಾಗಲೇ ಅಂಗನವಾಡಿ ಕಾರ್ಯಕರ್ತರು ಕಳೆದ ಮೂರು ದಿನದಿಂದ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಈಗಾಗಲೇ ಇಲ್ಲಿ ಸಾಕಷ್ಟು ಜನರಿಗೆ ಊಟ ವಸತಿ ಇಲ್ಲದೆ, ಹಾಗೆ ಕುಡಿಯೋದಕ್ಕೆ ನೀರು ಸಹ ಇಲ್ಲದೆ, ಶೌಚಾಲಯಕ್ಕೆ ಸಾವಿರಾರು ಜನ ಪರದಾಡುವಂಥ ಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ಸರ್ಕಾರದ ಬಗ್ಗೆ ಮನವಿ ಕೊಟ್ಟಿದ್ದಾರೆ, ಏನಂದಿದ್ದಾರೆ ಬನ್ನಿ ಕೇಳೋಣ. ಮೇಡಮ್, ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರೆ, ಏನಂದಿದ್ದಾರೆ?
ಆ, ಸರ್ಕಾರಕ್ಕೆ ಮೊದಲನೇ ದಿನದಿಂದ ಇವಾಗ ಇವತ್ತಿಗೆ ಮೂರನೇ ದಿನ ಆಗಿದೆ. ಮೊದಲನೇ ದಿನದಿಂದನೂ ಕೊಟ್ಟಿದ್ದೀವಿ ಇಪ್ಪತ್ತೆಂಟನೇ ತಾರೀಕಿಂದ. ಸರ್ಕಾರದ ಮುಂದೆ ಇಟ್ಟಿರ್ತೀವಿ, ನಿಮ್ ಬೇಡಿಕೆ ಈಡೇರ್ಸಕ್ಕೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ಕಾದ್ ನೋಡ್ಬೇಕು ಸರ್ ಏನಾಗುತ್ತೆ ಅಂತ. ಈ ವೆಯ್ಟ್ ಮಾಡ್ತಾ ಇದೀವಿ. ಇವತ್ತು ಕೂಡ ನಮಗೆ ಇಲಾಖೆಯ ಜಾಯಿಂಟ್ ಸೆಕ್ರೆಟರಿ ಮತ್ತೆ ಜಾಯಿಂಟ್ ಡೈರೆಕ್ಟರ್ ಮತ್ತೆ ಡೈರೆಕ್ಟರ್ ಸರ್ ಬಂದಿದ್ರು. ಅವರು ಕೂಡ ಅದನ್ನೇ ಹೇಳಿದ್ರು, ನಿಮ್ ಬೇಡಿಕೆ ಒಂದ್ ಒಳ್ಳೆ ಬೇಡಿಕೆನೆ ಇಟ್ಟಿದ್ದೀರಾ, ಹಂಗಾಗಿ ಸರ್ಕಾರದ ಮುಂದೆ ಇಡ್ತೀವಿ ಆ, ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟು ಹೋಗಿದ್ದಾರೆ ಸರ್. ಆದ್ರೆ ಅವ್ರ ಭರವಸೆಗೆ ನಾವು ಎದ್ದೋಗಲ್ಲ, ನಮಗೆ ಲಿಖಿತ ರೂಪದಲ್ಲಿ ಬರ್ಬೇಕು ಬೇಕು. ಮತ್ತೆ ಒ- ಒಟ್- ಒಂದೇ ಬೇಡಿಕೆ ಇಟ್ಟಿರೋದು ನಾವು, ಕನಿಷ್ಠ ವೇತನ. ಆ ಕನಿಷ್ಠ ವೇತನ ಆಗೋವರೆಗೂ ನಾವು ಇಲ್ಲಿಂದ ಎದ್ದೋಗಲ್ಲ ಅಂತ ಹೇಳಿ ಆ, ಒಂದು ಹೇಳಿಕೆ ಕೊಡ್ತಾ ಇದ್ದೀವಿ ಸರ್.
ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಸ್ಪತ್ರೆಯಲ್ಲಿದ್ದಾರೆ ಮತ್ತು ಅವ್ರು ಯಾವುದೋ ಆಪ್ತ ಕಾರ್ಯದರ್ಶಿ ಬಂದು ಭೇಟಿಯಾಗಿದ್ದಾರೆ ಅಂತ ಹೇಳಿದ್ರು. ಅವ್ರೇನಾದ್ರು ಹೇಳಿದ್ರ?
ಅವರು ಅಷ್ಟೇ ಸರ್ ಹೇಳಿದ್ದು, ಸರ್ಕಾರಕ್ಕೆ ತಗೊಂಡೋಗಿ ನಿಮ್ಮ ಮನವಿ ಸಲ್ಲಿಸ್ತೀವಿ, ಅಲ್ಲಿ ಏನ್ ಹೇಳ್ತಾರೆ ಕೇಳ್ಕೊಂಡು ನಿಮ್ಗೆ ಹೇಳ್ತೀವಿ, ವಿಷಯ ತಿಳಿಸ್ತೀವಿ ಅಂತ ಹೇಳಿದ್ರು. ಮೂರ್ ದಿನ ಆಯ್ತು, ಮತ್ತೆ ಏನು ಹೇಳಿಲ್ಲ. ಅದೇ ಇಲಾಖೆಯಿಂದ ಬಂದಿದ್ದಾರೆ ಸರ್ ಇವತ್ತಷ್ಟೇ. ಅವರು ಅದನ್ನೇ ಹೇಳಿದ್ದು, ಇನ್ನು ಬಜೆಟ್ ಇದೆ, ಬಜೆಟ್ ಅಲ್ಲಿ ನೋಡೋಣ ಅಂತ ಬರೀ ಭರವಸೆ ಅಷ್ಟೇ ಸರ್, ಯಾವುದು ಲಿಖಿತ ರೂಪ ಆಗ್ಲಿ ಒಂದು ಕಂಡೀಷನ್ ಆಗಿ ನಮ್ಗೇನು ಹೇಳಿಲ್ಲ. ನಿನ್ನೆ ಕೂಡ ಸಿ ಎಂ ಭೇಟಿ ಮಾಡಿದ್ವಿ, ಸಿ ಎಂ ಸರ್ನ, ಅಲ್ಲೂ ಏನು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಏನಂತಂದ್ರೆ ನಾವು ಹೋದ್ರೆ ಬರೀ ಮನವಿ ತಗೊಂಡು ನೀವು ಮನೆ ಕಡೆ ಹೋಗಿ ಅಂತ ಹೇಳಿ ಒಂದು ಮಾತಷ್ಟೇ. ಹೆಣ್ಮಕ್ಳು ಸಾವಿರಾರು ಜನ ಕೂತಿದ್ದೀರಮ್ಮ, ಅಲ್ಲಿ ಊಟದ ವ್ಯವಸ್ಥೆ ಏನ್ ಮಾಡ್ಕೊಂಡ್ರಿ, ನೀರಿನ ವ್ಯವಸ್ಥೆ ಏನ್ ಮಾಡ್ಕೊಂಡ್ರಿ, ಏಂತೂ ಕೂತಿದ್ದೀರಾ, ನಾವು ಬಜೆಟನಲ್ಲಿ ಒಂದು ಜಾಸ್ತಿ ಮಾಡ್ತೀವಿ, ಕನಿಷ್ಠ ವೇತನ ಮಾಡ್ತೀವಿ ನಿಮ್ಗೆ, ಹೋ- ಹೋಗಿ ಮನೆ ಕಡೆ ಅಂತ ಆ ಥರ ಹೇಳಿದ್ರು ಒಂದಿತ್ತು. ಆ, ಮನವಿ ತಗೊಂಡು ಇಲ್ಲ ನೀವು ಮನೆ ಕಡೆ ಹೋಗಿ ಅಂತ ಹೇಳಿದ್ರೆ ಅದು ಏನು ಅಂತಾನೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ದುಡ್ಸ್ಕೊಳ್ಬೇಕಾದ್ರೆ ಹೆಣ್ಮಕ್ಳು ಬೇಕು, ಆದ್ರೆ ನಮ್ಗೊಂದು ಕನಿಷ್ಠ ವೇತನ ಕೊಡಕ್ಕೆ ಹೆಣ್ಮಕ್ಳು ಬೇಕಾಗಿಲ್ಲ ಅಂತ ಹೇಳ್ತಾ ಇದೀವಿ ಸರ್.
ಈಗಾಗಲೇ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಪ್ರತಿ ದಿನದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಊಟಕ್ಕೆ ಸಹ ಕುಡಿಯೋ ನೀರು ಸಹ ಇಲ್ಲಿಲ್ಲ. ಅದು ಚಳಿ ಅಂದರೆ ಬಿಸಿಲಂದರೆ ಇಲ್ಲ, ಸಾಕಷ್ಟು ಅಂಗನವಾಡಿ ಕಾರ್ಯಕರ್ತರು ಕಷ್ಟಪಡ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಏನಾದರೂ ಒಲವು ಮಾಡ್ಬೇಕಾಗಿತ್ತು, ಆದ್ರೆ ಎಲ್ಲ ಒಂದ್ ಕಡೆ ಕಣ್ಮುಚ್ಕೊಂಡಿದ್ಯಾ ಅಂತ ಅನ್ಸುತ್ತಾ ನಿಮ್ಗೆ?
ಖಂಡಿತ ಕಣ್ಮುಚ್ಕೊಂಡಿದೆ ಸರ್. ಯಾಕಪ್ಪ ಅಂತಂದ್ರೆ ಇವತ್ತಿನ ಹೋರಾಟ ಅಂತ ಅಂತ ನಾವು ಬಂದಿಲ್ಲ, ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂತಾನೆ ಬಂದಿದ್ವಿ. ಐವತ್ತು ವರ್ಷದ ಹೋರಾಟದ ಫಲ ಅಂತಂದ್ರೆ ಐವತ್ತನೇ ವರ್ಷ ಈಗ ನಾವು ಕಾಲಿಡ್ತಾ ಇದೀವಿ. ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ಲಿಕ್ಕಾರು ಅಟ್ಲೀಸ್ಟ್ ನಮ್ಮನ್ನ ಏನು ಕನಿಷ್ಠ ವೇತನ ಮಾಡಿ ನಮ್ಮ ಗೌರವಧನ ಹಣಪಟ್ಟಿ ತೆಗೀರಿ ಅಂತಂದೇಳಿ ನಾವು ಸರ್ಕಾರ ಕೇಳ್ತಾರಂತ ಒಂದು ಬೇಡಿಕೆ. ಆ ಬೇಡಿಕೆನಲ್ಲಿ ಸಾವಿರಾರು ಕೆಲಸ ಮಾಡ್ತೀವಿ ನಾವು, ಸಾವಿರಾರು ಕೆಲಸ ನಮಗೆ ಲೆಕ್ಕಕ್ಕೆ ಇಲ್ಲ. ಆ ಹತ್ತು ಹಲವು ಹೊಸ ಯೋಜನೆಗಳನ್ನ ಸರ್ಕಾರ ಇಂಪ್ಲಿಮೆಂಟ್ ಮಾಡುತ್ತೆ. ಆ ಇಂಪ್ಲಿಮೆಂಟ್ ಅನ್ನ ರಾಷ್ಟ್ರ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡೋದು ಅಂಗನವಾಡಿ ಕಾರ್ಯಕರ್ತರ ಆ ಒಂದು ಸೇವೆಯಿಂದ. ಹಂಗೆ ಅಂತಂದೇಳಿ ಯಾವುದೇ ಈ ಕೊರೋನಾ ಟೈಮಲ್ಲಂತೂ ಕಾರ್ಯಕರ್ತರಲ್ಲಿ ಪಿ ಪಿ ಕಿಟ್ ಹಾಕೊಂಡು ಆರೋಗ್ಯ ಇಲಾಖೆಯ ಜೊತೆಗೆ ಜೀವದ ಹಂಗ್ ತೊರೆದು ಕೆಲಸ ಮಾಡಿದ್ವಿ ನಾವು. ಆ ಟೈಮಲ್ಲೂ ಕೂಡ ನಮಗೆ ಯಾವುದೇ ತರದ ಒಂದು ಗೌರವಧನ ಏರಿಸಲಿಲ್ಲ. ಗೌರವಧನ ಅನ್ನೋ ಪದನ ನಾವು ತೆಗೆದು ಬಿಡ್ಬೇಕು. ಯಾಕಪ್ಪ ಅಂತಂದ್ರೆ ಈಗ ಐವತ್ತನೇ ವರ್ಷ ಕಾಲಿಟ್ಟಾಗ ಇನ್ನೂ ಗೌರವವಾಗಿ ಕಾರ್ಯಕರ್ತರನ್ನ ನಡ್ಸ್ಕೊತಿದ್ದಾರೆ ಸರ್ಕಾರ ಅಂತಂದ್ರೆ ಅದಕ್ಕೆ ನಾಚಿಕೆ ಆಗ್ಬೇಕು ಅಂತಂದೇಳಿ ಹೇಳ್ತಾ ಇದೀವಿ. ಯಾಕಪ್ಪ ಅಂದ್ರೆ ಸರ್ಕಾರ ಈಗ ಯಾವುದೇ ಒಂದು ಔಟ್ಸೋರ್ಸ್ ಇದಕ್ಕೆಲ್ಲ ತಗೊಂಡ್ರೆ, ಯಾರೋ ಕೆಲಸ ಮಾಡ್ಲಿಕ್ಕೆ ಅಂತಂದೇಳಿ ತಗೊಂಡ್ರೆ ಕನಿಷ್ಠ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೂಲಿ ಕೊಡ್ತಾರೆ ಒಂದ್ ತಿಂಗಳಿಗೆ ಹೆಂಗೆ ಅಂತಂದೇಳಿ. ಅಂಥದ್ರಲ್ಲಿ ನಾವು ಈ ಹನ್ನೆರಡರಿಂದ ಎಂಟರಿಂದ ಹನ್ನೆರಡು ಗಂಟೆ ಕೆಲಸ ಮಾಡ್ತಾ ಇದೀವಿ ಅಂಗನವಾಡಿ ಕಾರ್ಯಕರ್ತ ಸಹಾಯಕರು. ಬೆಳಗ್ಗೆ ಒಂಬತ್ತು ಗಂಟೆ ಬಂದು ನಮ್ಮ ಮಕ್ಕಳು ಮನೆ ಎಲ್ಲ ಬಿಟ್ಟು ಒಂಬತ್ತು ಗಂಟೆಗೆ ಬಂದ್ರೆ ಸಂಜೆ ನಾಲ್ಕು ಗಂಟೆ ತನಕ ಇರ್ತೀವಿ. ಅದ್ರಲ್ಲಿ ಮಧ್ಯ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ, ಪಾಠ, ಆಟ, ಅವರಿಗೆ ಹಾಲು ಕೊಡೋದು, ಮತ್ತೆ ಊಟ ಮಾಡಿ ಮಲಗಿಸೋದು, ನಮ್ಮನೆ ಮಕ್ಕಳುಗಳು ಯಾವ ರೀತಿ ಲಾಲನೆ ಪಾಲನೆ ಮಾಡ್ತೀವಿ, ಅದ್ರ ಜೊತೆಗೆ ಉತ್ತಮ ಶಿಕ್ಷಣದ ಗುಣಮಟ್ಟವನ್ನು ಕೊಡ್ತಾ ಇದೀವಿ. ಹಾಗಾಗಿ ಉತ್ತಮ ಪ್ರಜೆಗಳನ್ನ ನಾವು ಮಾಡ್ಬೇಕು ಅಂತಂದೇಳಿ ನಾವು ಕಷ್ಟಪಡ್ತಿದ್ವಿ. ಇತ್ತೀಚೆಗೆ ಸರ್ಕಾರದಿಂದ ಹೊಸದು ಒಂದು ಯೋಜನೆ ತಂದರೆ ಮಾಂಟಿಸರಿ ಅಂತಂದೇಳಿ, ಅದರ L K G U K ಜಿನೂ ಕೂಡ ನಮ್ಮ ಕಾರ್ಯಕರ್ತರು ಜಗ್ಗಿಲ್ದೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಕಲಿಸೋ ವಿಚಾರದಲ್ಲಿ ನಾವು ಯಾವತ್ತೂ ಹಿಂದೆ ಬಿದ್ದಿಲ್ಲ ಮಕ್ಕಳಿಗೆ, ನಾವು ಬೇರೆ ಏನೂ ಇಲ್ಲ ಹಂಗೆ ಅಂತ. ಸರ್ಕಾರಕ್ಕೆ ನಿನ್ನೆ ಕರ್ಕೊಂಡು ಹೋದಾಗ ಸಿ ಎಂ ಅವರು ಕರೆ ಬಂದಿತ್ತು ಅಂತ ಹೋದಾಗ, ಬಟ್ ಅವ್ರು ನಡ್ಕೊಂಡಂತ ರೀತಿ ತುಂಬಾನೇ ಬೇಸರ ಆಗಿತ್ತು. ಯಾಕೆಂದ್ರೆ ಹೆಣ್ಮಕ್ಳು ಈ ತರ ಕೂತಿದ್ದಾರೆ ಹೆಂಗೆ ಅಂತಂದ್ರೆ ಅವ್ರಿಗೆ ಒಂದು ಏನಾದ್ರು ನಿರ್ಧಾರ ತಗೊಳ್ಳೋಣ ಅಂತ ಇಲಾಖೆ ಅಧಿಕಾರಿಗಳನ್ನು ಮತ್ತೆ ಅಲ್ಲಿ ಮಾಡಿದಂತ ಮೀಟಿಂಗ್ ಅಲ್ಲಿ ಒಂದು ಚರ್ಚೆ ಮಾಡಿ ಒಂದು ನಿರ್ಧಾರ ತಗೋಬೇಕಿತ್ತು. ಮತ್ತೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ ಹಂಗೆ ಅಂತಂದೇಳಿ ಹೇಳಿ ಅದ್ರಲ್ಲಿ ಚರ್ಚೆ ಮಾಡ್ತೀವಿ ಅಂತ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ದೊಡ್ಡ ದೊಡ್ಡ ನಿರ್ಣಯ ಎಲ್ಲ ತಗೋತಾರೆ. ಹಾ ಸದನದಲ್ಲೇ ತಗೋಬೇಕು ಅಂತ ಏನಿಲ್ಲ, ಕ್ಯಾಬಿನೆಟ್ ಅಲ್ಲಿ ತಗೊಂಡು ನಮಗೆ ಈ ಮಹಿಳೆಯರಿಗೆ ಇಷ್ಟ ರಾಜ್ಯದ ಮಹಿಳೆಯರು ಒಂದು ಒಂದ್ ಲಕ್ಷದ ನಲವತ್ತು ಸಾವಿರದ ಹತ್ತತ್ರ ಇದೀವಿ ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತರು ಸಹಾಯಕರು, ಅವರಿಗೆ ಒಂದು ಕನಿಷ್ಠ ಕೂಲಿ ಕೊಡ್ತಾ ಇದೀವಿ ನಾವು ಅಂತಂದೇಳಿ ಹೇಳಿದ್ರೆ ಯಾವ ಸರ್ಕಾರನೂ ಬೇಡ ಅಂತಿರಲಿಲ್ಲ, ಯಾವ ವಿರೋಧ ಪಕ್ಷದ ನಾಯಕರು ಕೂಡ ಬೇಡ ಅಂತಿರ್ಲಿಲ್ಲ. ಯಾಕೆಂದ್ರೆ ವಿರೋಧ ಪಕ್ಷದ ನಾಯಕರು ಕೂಡ ಅವಾಗ ಇವರಾದ ವಿರೋಧ ಪಕ್ಷದ ನಾಯಕರು ಹ್ಞೂ ಕೊಡ್ಬೇಕು ಅಂತಂದು ಅವ್ರು ಹೇಳ್ತಾರೆ. ಈಗ ಬಿಜೆಪಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಏ ಸರ್ಕಾರ ಈಗ ಕೊಡ್ಬೇಕು ಅಂತ ಅವ್ರು ಹೇಳ್ತಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹಾಕೋದನ್ನು ಬಿಟ್ಬಿಟ್ಟು ಇಷ್ಟು ಜನ ಮಹಿಳೆಯರ ಬೀದಿನಲ್ಲಿ ಕನಿಷ್ಠ ವೇತನ ಇಲ್ಲದೆ, ಕನಿಷ್ಠ ಕೂಲಿ ಇಲ್ದೇನೆ ಅವ್ರ ಬದುಕಲಿಕ್ಕೆ ಕಷ್ಟ ಆಗ್ತಿದೆ. ಅವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತಂದೇಳಿ ನಿರ್ಧಾರ ಮಾಡಿ ಸಿದ್ದರಾಮಯ್ಯ ಸರ್ ನಮಗೊಂದು ನ್ಯಾಯ ಕೊಡ್ಬೇಕು, ಒಂದು ಕನಿಷ್ಠ ಕೂಲಿ ಕೊಡ್ಬೇಕು ಅನ್ನೋದೇ ನಮ್ದು ಅಹೋರಾತ್ರಿ ಹೋರಾಟ. ಈ ಹೋರಾಟಕ್ಕೆ ನಾವು ಜಯ ತಗೊಂಡೇ ಹೋಗ್ಬೇಕು. ಬಟ್ ಅದು ಭರವಸೆ ಮೂಲಕ ಅಂದ್ರ ಅಲ್ಲ, ನಾವು ಲಿಖಿತ ಮೂಲಕ ನಾವು ತಗೊಂಡೋಗ್ತೀವಿ ಅಂತಂದೇಳಿ ನಾವು ಬಲವಾಗಿ ನಿಂತಿದ್ವಿ. ಅದು ಆದೇಶ ಆಗೋವರೆಗೂ ನಾವು ಇಲ್ಲೇ ಕಂಟಿನ್ಯೂ ಆಗಿ ನಮ್ಮ ಹೋರಾಟನ ಮುಂದುವರಿಸ್ತೀವಿ ಸರ್.
ಈಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಮ್ದು ಜನಪರ ಸರ್ಕಾರ, ಆ, ಈ ಪ್ರತಿಯೊಬ್ಬರ ಜನಕ್ಕೂ ನ್ಯಾಯ ಒದಗಿಸ್ಬೇಕು ಅಂತ, ನಿಮ್ಮನ್ನ ಮರ್ತು ಬಿಟ್ಟಿದ್ದಾರಾ ಅಂತ.
ಜನಪರ ಸರ್ಕಾರ ನೀವು ಯಾರಿಗೆ ನಿಮಗೆ ಓಟ್ ಹಾಕ್ತಾರಲ್ಲ, ನಿಮ್ಮ ವರ್ಗ ಶ್ರಮಿಕ ವರ್ಗದವ್ರಿಗೆ ಜನಪರ ಸರ್ಕಾರ ಅಂತ ಹೇಳ್ತಿಲ್ಲ. ಯಾರಿಗೋ ನೀವು ಓಟ್ ಹಾಕೋ ಟೈಮಲ್ಲಿ ದುಡ್ಡು ಕೊಟ್ಟು ಎಲ್ಲ ಓಟ್ ಹಾಕ್ಸ್ಕೊಳಕ್ ಬರ್ತೀರಲ್ಲ, ಅವಾಗ ಅವ್ರು ಜನಪರ ಇದು ಅಂತ ಮಾಡ್ತೀರ. ಐದು ಯೋಜನೆ ಮಾಡಿದ್ರಲ್ಲ ಗ್ಯಾರಂಟಿ ಯೋಜನೆಗಳನ್ನ ಹಂಗೆ ಅಂತಂದೇಳಿ, ಅದು ಜನಪರನ ಹಂಗೆ ಅಂತಂದೇಳಿ, ಮಹಿಳೆಯರಿಗೋಸ್ಕರ ಮಾಡಿರೋದು ಹಂಗೆ ಅಂತಂದೇಳಿ, ಅವ್ರ ಮನೆಯಾಗಿರ್ತಕ್ಕಂಥ ಎಲ್ಲ ಕಾರ್ಯ ಇವರಿಗೆ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಮಾಡಿದ್ವಿ. ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ. ಕಷ್ಟಪಟ್ಟು ಕೆಲಸ ಮಾಡಿದವರಿಗೆ ಒಂದು ಕನಿಷ್ಠ ವೇತನ ಕೊಡಕ್ಕಾಗ್ತಿಲ್ಲ. ಗ್ಯಾರಂಟಿಗಳು ಮಾಡಿದ್ರಲ್ಲ ಅವನ್ನ ಇಂಪ್ಲಿಮೆಂಟ್ ಮಾಡಿದ್ರಿ. ಅದೇ ನಮ್ಮ ಆರನೇ ಗ್ಯಾರಂಟಿ ಕೊಡ್ತೀವಿ ಅಂತಂದೇಳಿ ನಿಮ್ಮ ಪ್ರಧಾನ ಕಾರ್ಯದರ್ಶಿ ಇವರು ಅಲ್ಲಿ ಹೇಳಿಕೆ ಕೊಟ್ರಲ್ಲ ಪ್ರಿಯಾಂಕಾ ಗಾಂಧಿ ಅವರು, ಆ ಒಂದು ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಐದು ಗ್ಯಾರಂಟಿ ಮಾಡಿದ್ರೆ ಆರನೇ ಗ್ಯಾರಂಟಿ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ನಿಮ್ ಗ್ಯಾರಂಟಿ ಬೇಡವೇ ಬೇಡ ನಮಗೆ ಹಂಗೆ ಅಂತಂದೇಳಿ ನಾವು ಕೂಲಿ ಮಾಡ್ತಾ ಇದೀವಿ. ಕೂಲಿಂದ ತಕ್ಕಂತ ಕನಿಷ್ಠ ವೇತನ ಕೊಡಿ ಅಂತಂದೇಳಿ ನಾವು ಕೇಳ್ತಕ್ಕಂಥ ಒಂದು ವ್ಯವಸ್ಥೆ. ಬಟ್ ಇಲ್ಲಿ ಇಷ್ಟು ಜನ ಮಲಗಿದೀವಿ, ಕಾರ್ಯಕರ್ತರು, ಸಹಾಯಕರು ಎಲ್ಲರೂ ತುಂಬಾ ಚಳಿಯಲ್ಲಿ ಕೊರೆಯುವಂತ ಚಳಿ ಈಗಿನ ಟೈಮಲ್ಲಿ ಹೆಂಗೆ ಅಂತಂದೇಳಿ, ಆ ಚಳಿನಲ್ಲಿ ಅವರು ಎಲ್ಲ ಹೆಂಗಿದ್ದಾರೆ ಹೆಣ್ಮಕ್ಳು. ಶೌಚಾಲಯ ಸಮಸ್ಯೆ, ಶೌಚಾಲಯ ಸಮಸ್ಯೆ ಅಂತಂದ್ರೆ ಎರಡು ದಿನ ಮೂರು ದಿನದಿಂದ ನಾವು ಹೇಳ್ಕೊಂಡು ಬರ್ತಾ ಇದೀವಿ. ಅದರಲ್ಲಿ ಮೊಬೈಲ್ ಶೌಚಾಲಯ ಕೊಡಿ ಅಂತ ಹೇಳ್ತಾ ಇದ್ವಿ. ನಮ್ಮ ಇದು ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ರು. ಅವ್ರು ಎರಡು ದಿನದಿಂದ ಸತತ ಪ್ರಯತ್ನದಲ್ಲಿದ್ದು ಅವರು ಇವತ್ತು ಬೆಳಗ್ಗೆ ನಮಗೆ ಒಂದು ಮೊಬೈಲ್ ಶೌಚಾಲಯನ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೊಂದು ಧನ್ಯವಾದ ತಿಳಿಸ್ಬೇಕಾಗುತ್ತೆ. ಯಾಕೆಂದ್ರೆ ಮಹಿಳೆಯರೇ ಮಹಿಳೆಯರಿಗೆ ನಾವು ಆಗ್ತಾರೆ ಅನ್ನೋದನ್ನ ಇದಕ್ಕೊಂದು ಸಾಕ್ಷಿ ಅಂತಂದೇಳಿ ಹೇಳ್ತಾ ಇದೀವಿ. ಬಟ್ ಆದ್ರೂ ಸರ್ಕಾರ ಈ ಮಹಿಳೆಯರ ಬಗ್ಗೆ ಧೋರಣೆ ತಳೆದಿರೋದು ತುಂಬಾನೇ ಕಷ್ಟಕರ ಅನ್ಸುತ್ತೆ, ಬೇಸರನು ಕೂಡ ಆಗ್ತದೆ. ಆ ಬೇಸರನ ನಾವು ವ್ಯಕ್ತಪಡಿಸ್ಬೇಕು ಅಂತಂದ್ರೆ ಸರ್ಕಾರ ಮುಂದೆನೇ ವ್ಯಕ್ತಪಡಿಸ್ಬೇಕು. ಆದ್ರೆ ನಾವು ಸರ್ಕಾರ ಮುಂದೆ ಹೋಗಕ್ಕಾಗಲ್ಲ ಅಂತ ಅಂದಾಗ ಈ ರೀತಿ ಬೀದಿಲಿ ಕೂತು ನಾವು ವ್ಯಕ್ತಪಡಿಸ್ತಾ ಇದೀವಿ. ಅದಕ್ಕೆ ತಕ್ಕಂತ ಉತ್ತರ ನಾವು ಕೊಡ್ಬೇಕು ಸರ್ಕಾರಕ್ಕೆ. ಆ ಸರ್ಕಾರಕ್ಕೆ ಉತ್ತರ ಕೊಟ್ಟಾಗ ನಮಗೆ ಅಲ್ಲಿಂದ ಲಿಖಿತವಾಗಿ ಬರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಹೋರಾಟವನ್ನ ಮುಂದುವರಿಸ್ತಾ ಇದೀವಿ ಸರ್.
ಈ ಅವ್ಯವಸ್ಥೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನಾದ್ರು ಮನವಿ ತಗೊಳ್ತಾರ ಇಲ್ಲ ಮಾತಾಡ್ತಾರಾ? ಯಾಕಂದ್ರೆ ಡಿ ಸಿ ಎಂ ಈಗ ಮು- ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಒಂದಷ್ಟು ಜನ ಕೂಗ್ತಾ ಇದ್ದಾರೆ. ಅವರು ಏನಾದ್ರು ಮಾತಾಡ್ಸಕ್ ಪ್ರಯತ್ನ ಪಟ್ಟಿದ್ರೆ, ಅವ್ರೇನಾದ್ರು ರಿಯಾಕ್ಷನ್ ಕೊಟ್ಟಿದ್ರೆ ಇದ್ರ ಬಗ್ಗೆ?
ಇಲ್ಲ ಸರ್, ಮಾತಾಡ್ಸೋ ಪ್ರಯತ್ನ ಮಾಡಿಲ್ಲ. ಯಾಕೆಂದ್ರೆ ಲಾಸ್ಟ್ ಟೈಮ್ ನಾವು ಲಾಸ್ಟ್ ಬಾರಿ ಹೋದಾಗ ಅವಾಗೂ ಅವರು ಕೂಡ ಏನು ರೆಸ್ಪಾನ್ಸ್ ಇಲ್ಲ. ಅಂಗನವಾಡಿ ಟೀಚರ್ ಅಂದ್ರೇನೆ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಆ ಲಾಸ್ಟ್ ಟೈಮ್ ಹೋದಾಗ್ಲೂ ಅಷ್ಟೇ ಹೆಬ್ಬಾಳ್ಕರ್ನ ಮೀಟ್ ಮಾಡಿ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ರು. ನಾವು ಬಂದ್ವಿ, ವಾಪಸ್ ಕಳಿಸ್ಬಿಟ್ರು. ಹಂಗಾಗಿ ಇವಾಗ ವಿಷಯ ಅವ್ರಿಗೆ ಹೋಗಿರುತ್ತಲ್ಲ, ಅವರೇ ಒಂದು ತೀರ್ಮಾನ ತಗೋಬೋದಿತ್ತು. ಗೆಲ್ಸುವಾಗ ಇಷ್ಟೆಲ್ಲ ಮಹಿಳೆಯರು ಬೇಕಾಗಿತ್ತು, ಇವತ್ತು ಬೀದಿನಲ್ಲಿ ಕೂತಿದ್ದಾರೆ, ಅವ್ರಿಗೆ ಏನಾಗಿದೆ ಅಲ್ಲಿ ನೋಡೋಣ ಅಂತ ಅವರೇ ಬರ್ಬೋದಿತ್ತು ಸರ್. ಇಲ್ಲ ಅವರೇ ಕರ್ಸಿ ಮೀಟಿಂಗ್ ಮಾಡ್ಬೋದಿತ್ತು, ಅಥವಾ ಏನೋ ಒಂದು ನಮಗೆ ಒಂದು ಪರಿಹಾರ ಕೊಡಿಸ್ಬೋದಿತ್ತು. ಅವ್ರ ಗಮನಕ್ಕೂ ಬಂದಿರುತ್ತೆ, ಬಟ್ ನಮ್ವರೆಗೂ ಬಂದಿಲ್ಲ ಸರ್. ಅವ್ರೇನು ತೀರ್ಮಾನ ತಗೊಂಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಈಗ ನಮಗೆ ಜಾಯಿಂಟ್ ಡೈರೆಕ್ಟರ್ ಬಂದಿದ್ರು, ಮತ್ತೆ ಡೈರೆಕ್ಟರ್ ಸರ್ ಬಂದಿದ್ರು. ನಮ್ಮಲ್ಲಿ ಸಾವಿರದ ಎರಡು ಮಿನಿ ಅಂಗನವಾಡಿ ಕೇಂದ್ರಗಳು ಮೇನ್ ಆಗಿರ್ಲಿಲ್ಲ, ಅದು ಆಗಿದೆ ಅಂತ ಹೇಳಿ ಒಂದು ಆದೇಶ ಕೊಟ್ಟೋಗಿದ್ದಾರೆ. ಅದಕ್ಕೊಂದು ಸ್ವಾಗತ ಹೇಳ್ತೀವಿ. ಅದ್ ಬಿಟ್ಟರೆ ನಮ್ಗೊಂದು ಏನ್ ಕನಿಷ್ಠ ವೇತನ ಹೇಳಿದೀವಿ ಅದೊಂದು ಮಾಡ್ಕೊಟ್ಬಿಟ್ರೆ ಸರ್ಕಾರಕ್ಕೆ ಒಂದು ದೊಡ್ಡ ಧನ್ಯವಾದಗಳನ್ನೇ ಹೇಳ್ಬೇಕು. ಯಾಕೆಂದ್ರೆ ತುಂಬಾ ಇಲ್ಲಿ ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ವಯಸ್ಸಾದವ್ರು ಇದ್ದಾರೆ, ಅವರೆಲ್ಲ ಜೀವನ ಮಾಡೋದು ತುಂಬಾ ಕಷ್ಟ ಇದೆ. ಇವಾಗಲೇ ಮೂರನೇ ದಿನ ಕಾಲಿಟ್ಟಿದೀವಿ ಅಂತ ಹೇಳಿದ್ರೆ ಮುಂದಿನ ದಿನ ಇಲ್ಲಿ ಕುತ್ಕೊಳ್ಳೋಕ್ಕೂ ಒಂದು ಊಟ ತಿನ್ನೋದಕ್ಕೂ ನಮ್ಗೆ ತುಂಬಾ ಕಷ್ಟ ಆಗ್ತಿದೆ. ಯಾಕೆಂದ್ರೆ ನಮ್ಮ ಪರ್ಸನಲ್ ದುಡ್ಡಲ್ಲೇ ನಾವು ಇವಾಗ ಊಟ ತಿಂತಾ ಇರೋದು. ಇಲ್ಲಿ ಪೆಂಡಲ್ ವ್ಯವಸ್ಥೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ನಮ್ಮ ಸಂಘಟನೆ ಇದರಿಂದನೇ ನಾವು ಖರ್ಚು ಬರ್ಸ್ತಾ ಇರೋದು. ಹಂಗಾಗಿ ತುಂಬಾ ಕಷ್ಟ ಆಗುತ್ತೆ. ಏನೋ ಸರ್ಕಾರ ಇದನ್ನ ಎಲ್ಲ ನಮ್ಮ ಹೆಣ್ಮಕ್ಳ ಕಷ್ಟ ನೋಡಿ ನಮ್ಮ ಕನಿಷ್ಠ ವೇತನ ಬೇಗ ಬ- ಬಗೆಹರಿಸ್ಬೇಕು ಅಂತ ಈ ಮೂಲಕ ಸರ್ಕಾರ ಕೇಳ್ಕೊಂತಿದೀವಿ ಸರ್.
ಮೇಡಮ್, ಈಗಾಗಲೇ ಮೂರ್ ದಿನ ಬರ್ತಾ ಇದೆ. ಈ ಮೂರ್ ದಿನ ಆಗಿದ್ರು ಸಹ ಸರ್ಕಾರ ಈ ಕಡೆ ಗಮನ ಹರಿಸ್ತಾ ಇಲ್ಲ. ನಿಮ್ಗೆ ಕಷ್ಟ ಆಗ್ತಾ ಇಲ್ವಾ? ಅದು ಮೂರ್ ದಿನ ಇಲ್ಲ ಕಂಟಿನ್ಯೂ ಆಗುತ್ತಾ, ಯಾವ ತರ ಅಂತ?
ಕಂಟಿನ್ಯೂ ಆಗ್ಬೋದು ಸರ್. ಯಾಕೆ ಅಂತಂದ್ರೆ ಅವ್ರು ಯಾವುದು ನಮ್ಗೇನು ಲಿಖಿತ ರೂಪದಲ್ಲಿ ಕೊಡೋ ಮಟ್ಟ ಇಲ್ಲ, ಭರವಸೆ ಅಷ್ಟೇ. ಕ್ಯಾಬಿನೆಟ್ ನಡೀತಿದೆ ಇವತ್ತು, ಮತ್ತೆ ಮಾರ್ಚ್ ಹದಿನೈದಕ್ಕೆ ಮುಂದೂಡಿಕೆ ಆಗಿದೆ, ಇದು ಬಜೆಟ್ ಮಂಡನೆ ಇದೆ, ಅದೆಲ್ಲ ಆಗ್ಬೇಕು. ಹಂಗಾಗಿ ನಾವು ಏಕಾಏಕಿ ನಾವೇ ತೀರ್ಮಾನ ತಗೊಳಕ್ ಬರಲ್ಲ. ಸರ್ಕಾರದ ವಿರುದ್ಧ ಸರ್ಕಾರದ ಜೊತೆ ಚರ್ಚೆ ಮಾಡಿ ಆ, ಮತ್ತೆ ಅದು ಬಜೆಟ್ ಟೈಮಲ್ಲಿ ನಾವು ತೀರ್ಮಾನ ತಗೊಬೇಕು. ಹಂಗಾಗಿ ನಾವು ಏಕಾಏಕಿ ತಗೊಂಡು ನಿಮ್ಗೆ ಲಿಖಿತ ರೂಪದಲ್ಲಿ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಬೇರೆ ಎಲ್ಲ ತಗೊಳಕ್ಕಾಗುತ್ತೆ, ನಮ್ದು ಅಂಗನವಾಡಿ ಕನಿಷ್ಠ ವೇತನಕ್ಕೆ ಅವ್ರಿಗೆ ತಗೊಳಕ್ಕಾಗ್ತಾ ಇಲ್ಲ. ಹಂಗಾಗಿ ಅವ್ರು ಕನಿಷ್ಠ ವೇತನ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ಲಿಖಿತ ರೂಪ ಅಥವಾ ಆದೇಶ ಕೊಟ್ರಷ್ಟೇ ಸರ್ ನಾವು ಈ ಜಾಗ ಬಿಟ್ಟು ಹೋಗೋದು. ಹದಿನೈದನೇ ತಾರೀಕಾದ್ರೂ ಸರಿ ನಾವು ಇಲ್ಲೇ ಕೂತು ಹೋರಾಟ ಮಾಡ್ತೀವಿ. ಅಲ್ಲಿವರೆಗೂ ಕೂಡ ನಾವು ಹೋರಾಟ ಮಾಡಕ್ ನಾವು ರೆಡಿ ಇದ್ದೀವಿ. ಯಾಕೆಂದ್ರೆ ಪ್ರತಿ ವರ್ಷ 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 ಬರ್ತೀವಿ ಇದೇ ಟೈಮಲ್ಲಿ, ಅವ್ರದ್ದೊಂದು ಭರವಸೆ ತಗೊಂತೀವಿ, ಹೋಗ್ರಮ್ಮ ನಾವು ಮಾಡ್ಕೊಡ್ತೀವಿ ಅಂದಾಗ ಏನೋ ಒಂದು ನಂಬಿಕೆ ನಮ್ಗೆ ಅವ್ರ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ಹೋದ್ವಿ. ಎರಡು ಸರಿನೂ ಹಂಗೆ ಆಯ್ತು. ಲಾಸ್ಟ್ ಟೈಮ್ ನಾಲ್ಕು ದಿನ ಕೂತಿದ್ವಿ, ಹೋದ ವರ್ಷ ಒಂದು ದಿನದಲ್ಲೇ ಮುಗಿಸ್ಬಿಟ್ರು. ಲಕ್ಷ್ಮೀ ಮೇಡಮ್ ಹೇಳಿದ್ರು, ನಾನು ಒಂದೆಣ್ಣು ನೀವು ಹೆಣ್ಣು, ನೀವು ನಮ್ಮ ಹೆಣ್ಮಕ್ಳು ನನ್ಗೆ ಹಂಗೆ ಬೀದಿಲ್ ಕೂತಿರೋದು ನೋಡಕ್ಕಾಗ್ತಾ ಇಲ್ಲಮ್ಮ, ನಾನು ಈ ಸರಿ ಬಜೆಟಲ್ಲಿ ನಮ್ಮ ಸರ್ಕಾರ ಜೊತೆ ಮಾತಾಡ್ತೀನಿ, ಅವರಲ್ಲೇನೋ ಬಜೆಟಲ್ಲಿ ಜಾಸ್ತಿ ಮಾಡಿಲ್ಲ ಅಂದ್ರೆ ನಾನು ನಿಮ್ ಜೊತೆ ಕೂತು ಸ್ಟ್ರೈಕ್ ಮಾಡ್ತೀನಿ, ನಿಮ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು ಮೇಡಮ್ಮು. ಆದ್ರೆ ಆ ಬಜೆಟಲ್ಲೂ ಆಗ್ಲಿಲ್ಲ. ಈ ಬಜೆಟಲ್ಲೂ ಅವರು ಮೀಡಿಯಾನೆಲ್ಲ ನೋಡ್ತಿರ್ತಾರೆ, ಹೇಳಿದಾರಂತೆ ಮೇಡಮು, ನಾನು ನೋಡ್ತಾ ಇದ್ದೀನಿ ಪಾಪ ಹೆಣ್ಮಕ್ಳು ಕೂತಿದ್ದಾರೆ ಅಂತ. ಕರುಣೆ ಇದೆ ಅಲ್ಲ, ಒಂದೇನು ಸರ್ಕಾರದ ಜೊತೆ ಮಾತಾಡಿ ನಾನು ಇಲ್ಲಿದ್ದೀನಿ ನೋಡಿ ಒಂಚೂರು ಏನೋ ಅವ್ರಿಗೆ ಮಾಡಿ ಕನಿಷ್ಠ ವೇತನ ಮಾಡಿ ಅಂತ ಹೇಳ್ಬೋದಿತ್ತು, ಸರ್ಕಾರದ ಜೊತೆ ಮಾತಾಡ್ಬೋದಿತ್ತು. ನಮ್ಮ ಮೇಡಮು ಕೂಡ ಏನು ಹೇಳಿಲ್ಲ, ಅದೊಂದು ಬೇಸರ ಇದೆ ಸರ್.